Coming here only.
Shri ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
Jai Shri Ram.
ಸ್ವಸ್ತ್ಯಸ್ತು ಸದಾಂ ಸನ್ಮಂಗಳಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ಸ್ವಾಗತ. ಎರಡು ಗುರುವಾರಗಳಿಂದ ಗುರು ಸಂದೇಶ, ಗುರುರಾಯರ ಮಹಿಮೆಯನ್ನು ಕೆಲವು ಅನಿವಾರ್ಯ ಕಾರಣಗಳಿಂದ ನನಗೆ ಹೇಳಲು ಆಗಿರಲಿಲ್ಲ. ನಿನ್ನೆಯ ದಿವಸ ಗುರುವಾರ ಕಳೆದಿದೆ, ಇವತ್ತು ಶುಕ್ರವಾರ. ಆದರೂ ಸಹ ಗುರುರಾಯರ ಒಂದೊಂದು ನಾಮಗಳ ಚಿಂತನೆಯನ್ನು ನಾನು ನಿಮ್ಮ ಮುಂದೆ ತಿಳಿಸಿಕೊಡ್ತಾ ಬರ್ತಾ ಇದ್ದೆ. ಈ ಬಾರಿ ಒಂದು ಹೆಸರನ್ನು ನೋಡ್ತಾ ಹೋಗೋಣ. ಓಂ ಭಕ್ತಾಘ ಅದ್ರಿ ಸಂಭೇದನ ತೃಷ್ಟಿ ವಜ್ರಾಯ ನಮಃ ಓಂ ಎಂಬುದಾಗಿ ಒಂದು, ಮತ್ತೊಂದು ಓಂ ಕ್ಷಮಾ ಸುರೇಂದ್ರಾಯ ನಮಃ ಓಂ ಎಂಬುದಾಗಿ. ಪ್ರತಿಯೊಂದು ಈ ಹೆಸರುಗಳ ಹಿಂದೆ ಒಂದು ಹಿನ್ನೆಲೆ ಇರುತ್ತೆ. ಆ ಹೆಸರುಗಳಿಗೆ ತಕ್ಕಂತೆ ಬದುಕಿ ಜ್ವಲಂತ ದೃಷ್ಟಾಂತವಾಗಿ ನಮ್ಮ ಮುಂದೆ ನಿಂತಿರ್ತಕ್ಕಂಥವರು ಮಂತ್ರಾಲಯ ಪ್ರಭುಗಳು ರಾಯರು. ಹೆಜ್ಜೆ ಹೆಜ್ಜೆಗೂ ನಮ್ಮನ್ನು ಕಾಪಾಡ್ತಾ ಇದ್ದಾರೆ ಮತ್ತು ಅವರನ್ನು ನೋಡಿ ನಾವು ಜೀವನಿಸುವುದಕ್ಕೆ ಅನೇಕ ಸಂಗತಿಗಳು ನಮ್ಮ ಮುಂದೆ ಇವೆ. ಅದರಲ್ಲಿ ಇದು ಒಂದು ಭಕ್ತಾಗ ಸಂಭೇದನ, ಭಕ್ತಾಗ ಅದ್ರಿ ಸಂಭೇದನ ದೃಷ್ಟಿ ವಜ್ರಾಯ ನಮಃ ಓಂ ಎಂಬುದಾಗಿ ಅವರನ್ನು ಕರೀತಾರೆ. ಯಾಕೆ ಅಂತ ಕೇಳಿದರೆ, ಆ ಭಕ್ತರ ಸಕಲ ವಿಧವಾದ ಅಘ ಅಂತ ಹೇಳಿದರೆ ಪಾಪ, ಆ ಪಾಪಗಳನ್ನೆಲ್ಲವನ್ನೂ ಸಹ ಸುಟ್ಟು ಭಸ್ಮ ಮಾಡಿಬಿಡ್ತಾರೆ ರಾಯರು ಅಂತ. ಆ ಭಕ್ತರ ಪಾಪಗಳನ್ನು ಯಾವುದಕ್ಕೆ ಹೋಲಿಸಿದ್ದಾರೆ ಅಂತ ಕೇಳಿದರೆ, ದೊಡ್ಡ ನಮ್ಮ ಕಣ್ಣ ಮುಂದೆ ಭೂಲೋಕದಲ್ಲಿ ಕಾಣಿಸ್ತಕ್ಕಂತಹ ದೊಡ್ಡ ವಸ್ತು ಅಂತ ಹೇಳಿದರೆ ಪರ್ವತ ಗುಡ್ಡಗಳು. ಅವುಗಳನ್ನೆಲ್ಲವನ್ನೂ ಸಹ ಆ ಸುರೇಂದ್ರನಾಗಿರ್ತಕ್ಕಂತಹ ದೇವೇಂದ್ರ ಅವನು ತನ್ನ ವಜ್ರಾಯುಧದಿಂದ ಅವುಗಳನ್ನೆಲ್ಲ ಸಂಹಾರ ಮಾಡಿದ. ಸಂಹಾರ ಮಾಡಿದ ಅಂದರೆ ಅರ್ಥ ಏನು? ಅವುಗಳ ರೆಕ್ಕೆಯನ್ನು ಕಟ್ಟು ಮಾಡಿದ ಅಂತ ಅರ್ಥ. ಹಿಂದೆ ಒಂದು ಕಾಲದಲ್ಲಿ ಈ ಪರ್ವತ ಗುಡ್ಡಗಳಿಗೆಲ್ಲ ರೆಕ್ಕೆ ಇತ್ತಂತೆ. ಅದರಿಂದಾಗಿ ಅಹಂಕಾರದಿಂದ ಆ ಬೆಟ್ಟ ಗುಡ್ಡಗಳೆಲ್ಲ ಎಲ್ಲಿ ಬೇಕೋ ಅಲ್ಲಿ ಹೋಗಿ ಕೂತ್ಕೊಂಡ್ಬಿಡ್ತಾ ಇದ್ವಂತೆ. ಅದರಿಂದ ಅನೇಕ ಸಾತ್ವಿಕರಿಗೆ ತುಂಬ ತೊಂದರೆ ಆಗ್ತಾ ಇತ್ತು. ಹಾಗಾಗಿ ದೇವೇಂದ್ರ ಒಂದು ಸಲ ಏನು ಮಾಡಿದ, ತನ್ನ ವಜ್ರಾಯುಧದಿಂದ ಆ ಪರ್ವತಗಳ ರೆಕ್ಕೆಯನ್ನು ಕಟ್ಟು ಮಾಡಿದ್ನಂತೆ.
ಆವಾಗಿನಿಂದ ಅವುಗಳಿಗೆ ಚಲನವೇ ಇಲ್ಲ. ಆಮೇಲಿಂದ ಅಚಲ, ಚಲನ ಇಲ್ಲ ಆದ್ರಿಂದಾಗಿ ಅವುಗಳನ್ನು ಅಚಲ ಎಂಬುದಾಗಿ ಕರೀಲಿಕ್ಕೆ ಪ್ರಾರಂಭ ಮಾಡಿದರು ಪರ್ವತಗಳನ್ನು. ಹಾಗಾಗಿ ಆ ದೊಡ್ಡ ದೊಡ್ಡ ಪರ್ವತ ಗುಡ್ಡಗಳ ರೆಕ್ಕೆಯನ್ನು ದೇವೇಂದ್ರ ಹೇಗೆ ಕಟ್ಟು ಮಾಡಿದ್ನೋ ಹಾಗೆ ಪರ್ವತದಷ್ಟು ಗಟ್ಟಿಯಾಗಿರುವಂಥದ್ದು, ಎತ್ತರವಾಗಿರ್ತಕ್ಕಂಥದ್ದು, ಬಲಿಷ್ಠವಾದದ್ದು ನಮ್ಮ ಪಾಪಗಳು, ಭಕ್ತರ ನಮ್ಮ ಪಾಪಗಳು. ಆ ನಮ್ಮ ಪಾಪಗಳನ್ನೆಲ್ಲ ರಾಯರ ಒಂದು ದೃಷ್ಟಿ, ಆ ವಜ್ರಾಯುಧದ ದೃಷ್ಟಿ ಹೇ ವಜ್ರಾಯುಧ ಹೇಗೆ ಪರ್ವತದ ರೆಕ್ಕೆಯನ್ನು ಕಟ್ಟು ಮಾಡಿತು ಹಾಗೆ ಆ ರಾಯರ ಒಂದು ವಜ್ರಾಯುಧದಂತೆ ಇರತಕ್ಕಂತಹ ಅವರ ನೋಟ, ಅವರ ಅನುಗ್ರಹ ನಮ್ಮ ಮೇಲೆ ಆಯಿತು ಅಂತಂದರೆ ಆಗ ನಮ್ಮ ಪಾಪಗಳೆಂಬ ಆ ಪರ್ವತ ಪರ್ವತಗಳಷ್ಟು ದೊಡ್ಡದ ಮಟ್ಟದಲ್ಲಿರ್ತಕ್ಕಂಥ ನಮ್ಮ ಪಾಪಗಳು ಕೂಡ ಸುಟ್ಟು ಭಸ್ಮ ಆಗಿ ಹೋಗ್ತದೆ. ಹಾಗಾಗಿ ಆ ಹೆಸರಿಗೆ ತಕ್ಕಂತೆ ಇರ್ತಕ್ಕಂಥವರು ಯಾರು? ರಾಯರು. ಅಷ್ಟೇ ಅಲ್ಲ, ಕ್ಷಮಾ ಸುರೇಂದ್ರಾಯ ನಮಃ ಓಂ ಎಂಬುದಾಗಿ ಏನೇ ತಪ್ಪು ಮಾಡಿದರೂ ಸಹ ಆ ತಪ್ಪುಗಳನ್ನೆಲ್ಲ ಮನ್ನಿಸಿ ಬಿಡ್ತಾ ಇರತ್ತ ಮನ್ನಿಸಿ ಬಿಡ್ತಾರಂತೆ ರಾಯರು. ಪರಮಾತ್ಮನ ವಿಶೇಷವಾಗಿರ್ತಕ್ಕಂತಹ ಕಾರುಣ್ಯವನ್ನು ಹೊಂದಿರತಕ್ಕಂಥವರು ರಾಯರು. ಪರಮಾತ್ಮನನ್ನೂ ಕೂಡ ನಾವು ಕ್ಷಮಾ ಸಮುದ್ರ ಅಂತ ಕರಿತೀವಿ ಅವನನ್ನು. ರಾಮದೇವರು ಸಹ ಹಾಗೆ ಬದುಕಿದವರು. ಅಂತಹ ಒಂದು ರಾ ಮೂಲ ರಾಮದೇವರ ಪೂಜೆಯನ್ನು ಮಾಡಿ ಆ ಮೂಲ ರಾಮನ ಅನುಗ್ರಹಕ್ಕೆ ಪಾತ್ರರಾದವರು ರಾಯರು. ಆದ್ದರಿಂದಾಗಿ ಕ್ಷಮಾಗುಣ ಅನ್ನುವಂಥದ್ದು ವಿಶೇಷವಾಗಿ ರಾಯರಲ್ಲಿ ಇತ್ತಂತೆ. ಹಾಗಾಗಿ ಕ್ಷಮಾಸುರೇಂದ್ರ ಎಂಬುದಾಗಿ ಅವರನ್ನು ಕರೀತಾರೆ. ಯಾರೇ ಏನು ತಪ್ಪು ಮಾಡಿದರೂ ಸಹ ಆ ತಪ್ಪನ್ನು ಮನ್ನಿಸಿ ಮತ್ತೊಂದು ಸಲ ಅಂತಹ ತಪ್ಪು ಅವರ ಕೈಯಲ್ಲಿ ಆಗದೇ ಇರುವಂತೆ ನೋಡಿಕೊಳ್ಳುವ ದೊಡ್ಡ ಜವಾಬ್ದಾರಿ ರಾಯರದ್ದಂತೆ. ಹಾಗಾಗಿ ರಾಯರನ್ನು ನಂಬಿದರೆ ನಮ್ಮ ತಪ್ಪುಗಳನ್ನು ಮನ್ನಿಸ್ತಾರೆ, ನಮ್ಮ ಪಾಪಗಳನ್ನೆಲ್ಲ ಸುಟ್ಟು ಭಸ್ಮ ಮಾಡ್ತಾರೆ ಅನ್ನುವಂತಹ ವಿಷಯದಲ್ಲಿ ಸಂಶಯ ಇಲ್ಲ. ಹೀಗೆ ನಾನು ಪ್ರತಿ ಬಾರಿಯೂ ಸಹ ಮಂತ್ರಾಲಯ ಪ್ರಭುಗಳಾದ ರಾಯರ ಮಹಿಮೆಯನ್ನು ಹೇಳುವುದರ ಜೊತೆ ನಮ್ಮ ಜೀವನವನ್ನು ಉದ್ಧಾರ ಮಾಡಿದಂತಹ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಮಹಿಮೆಯೂ ಸಹ ಅದಕ್ಕೆ ಪೂರಕವಾಗಿದೆ. ಹೇಗೆ ರಾಯರ ಜೀವನ ಚರಿತ್ರೆಯನ್ನು ನಾವು ನೋಡ್ತಾ ಹೋಗ್ತೇವೆಯೋ ಹಾಗೆ ಪ್ರತಿ ಹೆಜ್ಜೆ ಹೆಜ್ಜೆಗೂ ಕೂಡ ರಾಯರ ರಾಯರಂತೆ ಬದುಕಿದವರು ನಮ್ಮ ಪೂಜ್ಯ ಗುರುಗಳು ಪ್ರಾತಸ್ಮರಣೀಯರಾಗಿರ್ತಕ್ಕಂತಹ ಪೇಜಾವರ ಶ್ರೀಪಾದಂಗಳವರು, ವಿಶ್ವೇಶತೀರ್ಥರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಆ ರಾಯರ ಪ್ರತಿಯೊಂದು ಗುಣಗಳನ್ನು ಸಹ ಜೀವನದಲ್ಲಿ ಅಳವಡಿಸಿಕೊಂಡಿದ್ರು. ನಮಗೆಲ್ಲ ಒಂದು ಬೇಸರ ಇರಬಹುದು, ನಾವು ರಾಯರನ್ನು ನೋಡಲಿಲ್ಲ, ವಾದಿರಾಜರನ್ನು ನೋಡಲಿಲ್ಲ ಅಂತ ಹೇಳಿ. ಆದರೆ ಅವರನ್ನೆಲ್ಲ ಮಿಶ್ರಣ ಮಾಡಿ ಬ್ರಹ್ಮದೇವರು ಆ ಭೂಮಿಗೆ ಒಂದು ದೊಡ್ಡ ಶಕ್ತಿಯನ್ನು ಕಳಿಸಿದರು. ಅದು ಯಾರು ಅಂತ ಹೇಳಿದ್ರೆ ಪೇಜಾವರ ಸ್ವಾಮಿಗಳಂತೆ. ಹಾಗಾಗಿ ಅವರ ಎಲ್ಲ ಗುಣಗಳನ್ನು, ಅವರ ಎಲ್ಲ ದಯಾ ಕಾರುಣ್ಯವನ್ನು, ಮಾತೃ ವಾತ್ಸಲ್ಯವನ್ನು ನಾವು ಇವರಲ್ಲಿ ನಾವು ಕಾಣಬಹುದು. ಹಾಗಾಗಿ ಆ, ಇಂತಹ ಗುರುಗಳನ್ನು ಪಡೆದ ನಾವು ಧನ್ಯರು ಅಂತ ಹೇಳ್ತಾ, ರಾಯರ ಅನುಗ್ರಹ, ನಮ್ಮ ಗುರುಗಳ ಅನುಗ್ರಹ ಸದಾಕಾಲ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ.